ಮಂಡ್ಯದ ಮದ್ದೂರಿನಲ್ಲಿ ಆರದ ಹಿಂದೂಗಳ ರೋಷಾಗ್ನಿ. ಪ್ರತಾಪ್ ಸಿಂಹ ಎಂಟ್ರಿ ಆಗುತ್ತಿದ್ದಂತೆ ಮತ್ತಷ್ಟು ಜ್ವಾಲೆ. ರಾಜ್ಯದಲ್ಲಿ ತಾಲಿಬಾನ್ ಸರ್ಕಾರ ಆಳ್ವಿಕೆ ಅಂತ ಗುಡುಗು. ಮದ್ದೂರಿನಲ್ಲಿ ಭಾರಿ ಸಂಖ್ಯೆಯಲ್ಲಿ ಹಿಂದೂಗಳ ಜಮಾವಣೆ. ಕ್ಷಣ ಕ್ಷಣಕ್ಕೂ ಆತಂಕ. ಪೊಲೀಸ್ ಸೆಕ್ಯೂರಿಟಿ ಟೈಟ್. ಸೂಕ್ಷ್ಮ ಪ್ರದೇಶಗಳಲ್ಲಿ ಖಾಕಿ ಹದ್ದಿನ ಕಣ್ಣು. ಹಂತ ಮೀರಿದಾಗ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಅರೆಸ್ಟ್ ಆದವರೇ ಕಲ್ಲು ಹೊಡೆದಿದ್ರ ಅಂತ ತನಿಖೆ ಆಗಬೇಕು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಧರ್ಮಸ್ಥಳ ಬುರುಡೆ ಕೇಸಲ್ಲಿ ಎಸ್ಐಟಿ ತನಿಖೆ ಚುರುಕು. ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆಗೆ ಹಾಜರು. ಗಿರೀಶ್ ಮಟ್ಟಣ್ಣನವರೆಗೂ ಅಧಿಕಾರಿಗಳ ಡ್ರಿಲ್. ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ ಕಿಚ್ಚು. ಬೀದಿ ಬೀದಿಗಳಲ್ಲಿ ಯುವಕರಿಂದ ಪ್ರೊಟೆಸ್ಟ್. ನೂರಾರು ಜನರಿಗೆ ಗಾಯ. ಪೊಲೀಸರ ಹರಸಾಹಸ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.